ನಿರ್ದೇಶಕರು ಯಾವುದೇ ಕಂಟೆಂಟ್ ನೋಡೋದು ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡ ಇರ್ತೀರಾ ಏನಿದೆ ಸರ್ ಎಲ್ರಿಗೂ ನಮಸ್ಕಾರ ಖುಷಿ ಆಗ್ತಾ ಇದ್ದಾರೆ ಇಷ್ಟೊಂದು ಜನನ ನೋಡಿ ಅದಕ್ಕಿಂತ ಖುಷಿ ಆಗ್ತಾ ಇರೋದು ಕೃಷ್ಣ ಸಖಿ ಎಲ್ಲ ಅದ್ಭುತವಾಗಿ ಆಗ್ತಾ ಇದೆ ಇವತ್ತು ಒಂದು ಈ ಶುಭ ಸಂಜೆ ಒಂದು ಪೆಪ್ಪೆಯಿಂದ ಒಂದು ಅದ್ಭುತವಾದಂಥ ಒಂದು ಟ್ರೈಲರ್ ರಿಲೀಸ್ ಆಗಿದೆ ನಾನು ಅದರದ್ದು ಟೀಸರ್ ನೋಡಿದ್ದೆ ಅಂದರೆ ಆ ನ ನೋಡ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ ಏಕೆಂತಂದರೆ ಅದರಲ್ಲಿ ವಿನಯವದ್ ಮಾಡಿರುವಂಥ ಪರ್ಫಾರ್ಮೆನ್ಸ್ ಮತ್ತು ಆ ಸಿನಿಮಾಟೋಗ್ರಫಿ ಅದರದ್ದು ಮ್ಯೂಸಿಕ್ ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಡೈರೆಕ್ಟರ್ ಆ ಪ್ರತಿಯೊಂದು ಶಾರ್ಟ್ಸ್ ಕಂಪೋಸ್ ಮಾಡಿರೋ ಅದನ್ನು ಪ್ರೆಸೆಂಟ್ ಮಾಡಿರೋ ರೀತಿ ತುಂಬ ತುಂಬ ಅದ್ಭುತವಾಗಿದೆ ಖಂಡಿತವಾಗ್ಲೂ ಇಲ್ಲೇ ಗೆಲುವ ಒಂದು ಮುನ್ಸೂಚನೆ ಕಾಣ್ತಾ ಇದೆ ಅಂತ ಹೇಳ್ಬೋದು ಏಕೆಂತಂದ್ರೆ ಇಲ್ಲಿವರೆಗೂ ಒಂದು ಆ ಒಂದು ಒಂದು ಕಲ್ಟ್ ಅಂತ ಏನು ಹೇಳ್ತೀವಿ ಒಂದು ರಾ ಸಿನಿಮಾ ಅಂತ ಹೇಳ್ತೀವಿ ಅದು ಕಾಣಿಸ್ತಾ ಇದೆ ಆಲ್ ದ ವೆರಿ ಬೆಸ್ಟ್ ವಿನಯ್ ಇದು ಹಿಂದಿನ ಎಲ್ಲ ಸಿನಿಮಾಗಳಿಗಿಂತ ಇದರಲ್ಲಿ ತುಂಬ ಆಗಿ ಕಾಣಿಸ್ತಿದ್ದೀರಾ ಮತ್ತೆ ನಿಮ್ಮ ಆ ಪರ್ಫಾರ್ಮೆನ್ಸ್ ತುಂಬ ಅದ್ಭುತವಾಗುತ್ತೆ ಕಣ್ಣಲ್ಲಿ ಒಂದು ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇದೆ ಆಲ್ ದ ವೆರಿ ಬೆಸ್ಟ್ ಗುಡ್ ಲಕ್ ಮತ್ತೆ ಡೈರೆಕ್ಟರ್ ಶೈಲೇಶ್ ನಾಯರ್ ಆಲ್ ದ ವೆರಿ ಬೆಸ್ಟ್ ತುಂಬ ಅದ್ಭುತವಾಗ್ತಾ ಇದ್ದೀರಾ ಒಳ್ಳೇದಾಗಲಿ ನಿಮಗೆ ಮೊದಲನೇ ಪ್ರಯತ್ನಕ್ಕೆ ಮತ್ತೆ ಇದ್ರ ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ಆಲ್ ದ ವೆರಿ ಬೆಸ್ಟ್ ಮತ್ತೆ ಒಂದೇನು ಹೇಳ್ತೀನಿ ಅಂತಂದರೆ ಇಲ್ಲಿವರೆಗೂ ಒಂದು ಆರು ತಿಂಗಳಿಂದ ಎಲ್ಲ ಕಡೆ ಹೋದ್ರು ಕನ್ನಡ ಸಿನಿಮಾ ಮುಗ್ದೋಯ್ತು ಕನ್ನಡ ಸಿನಿಮಾಗಳು ಹೋಗ್ತಾ ಇಲ್ಲ ಕನ್ನಡ ಸಿನಿಮಾ ಜನ ಬರ್ತಾ ಇಲ್ಲ ಅಂತ ಒಂದಿತ್ತು ಈ ಭೀಮನ ವಾಸ ಕೆಳದಾದ್ಮೇಲೆ ಭೀಮನ್ ಬಲ ಬಂದಿದೆ ಒಂದು ಚಿತ್ರರಂಗಕ್ಕೆ ಕೃಷ್ಣ ಪಾದಾರ್ಪಣೆ ಮಾಡಿದ್ದಾರೆ ಇನ್ನು ಮುಂದಕ್ಕಾಗುವಂಥದ್ದು ಆಗುವಂತದ್ದು ಎಲ್ಲಾ ಸಿನಿಮಾಗಳು ಸುದೀಪ್ ಸರ್ ಮಾಡಿರುವಂತ ಮ್ಯಾಚ್ ಸಿನಿಮಾಗೆ ನಾ ಡೈರೆಕ್ಟ್ ಮಾಡಿರೋ ಮಾಡಿರೋ ಮಾರ್ಟಿನ್ ಸಿನಿಮಾ ಇದೆ ಶಿವಣ್ಣದ್ದು ಬೈರತಿ ರಣಗಲ್ ಸಿನಿಮಾ ಶಿವಣ್ಣ ಅದು ಬರ್ತಾ ಇದೆ ಮತ್ತೆ ಸಾಲ್ ಸಾಲಾಗಿದೆ ಸಿನಿಮಾಗಳು ಮತ್ತೆ ಉಪ್ಪಿ ಸಾರ್ದು ಯು ಐ ಸಿನಿಮಾ ಬರ್ತಾ ಇದೆ ಯಾವುದೇ ಕನ್ನಡ ಸಿನಿಮಾ ಗೆದ್ರು ನಾವೆಲ್ಲ ಬದುಕ್ತೀವಿ ಯಾಕಂದ್ರೆ ನಮ್ಮನ್ನ ಎತ್ತಿರೋ ತಾಯಿ ಬೇರೆ ಬೇರೆಯವರಾದ್ರು ನಮ್ಮನ್ನ ಒತ್ತಿರೋ ತಾಯಿ ಕನ್ನಡ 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 ತಾಯಿ ಕನ್ನಡ ಚಿತ್ರಗಳಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಯಾವಾಗ್ಲೂ ಬೆಂಗಳೂರು ಜನ ಅಂತಲ್ಲ ಇಡೀ ಕರ್ನಾಟಕ ಜನ ಕನ್ನಡ ಸಿನಿಮಾಗಳಿಗೆ ಯಾವಾಗಲೂ ಗೋಕಾಕ್ ಚಳವಳಿಯಿಂದ ಅಪ್ಪಾಜಿ ಅವ್ರು ಶುರು ಮಾಡಿದಂತ ಒಂದು ಆ ಬಲದಿಂದ ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದೆ ಮುಂದಕ್ಕೂ ಆ ಬಲನ ನಮ್ಮ ಕನ್ನಡ ಇಂಡಸ್ಟ್ರಿಯ ಪ್ರತಿ ಒಬ್ಬ ಸಿನಿಮಾ ನೋಡುವಂತ ಪ್ರತಿಯೊಬ್ಬ ಪ್ರೇಕ್ಷಕನು ನಮಗೆ ನೀವು ನೋಡುವಂತ ಸಿನಿಮಾಗಳು ಪ್ರತಿಯೊಬ್ಬ ನಿರ್ದೇಶಕನ್ಗಾಗಲಿ ಪ್ರತಿಯೊಬ್ಬ ನಿರ್ಮಾಪಕನ್ಗಾಗ್ಲಿ ಮತ್ತೆ ನಮ್ಮಲ್ಲಿರುವಂತ ಪ್ರತಿಯೊಬ್ಬ ದೊಡ್ಡ ದೊಡ್ಡ ಸ್ಟಾರ್ ಗಳೇನಿದ್ದಾರೆ ಸುದೀಪ್ ಸರ್ ದರ್ಶನ್ ಸರ್ ಯಶ್ ಅವರು ಧ್ರುವ ಶಿವಣ್ಣ ಅವರು ಮತ್ತೆ ಉಪ್ಪಿ ಸರ್ ಎಲ್ಲಾರ್ಗು ವಿಜಯ್ ಸರ್ ಎಲ್ಲಾರ್ಗು ನಮ್ಮ ಇಂಡಸ್ಟ್ರಿಲಿ ಇರುವಂತ ಸಣ್ಣ ನಟನಿಂದ ಹಿಡಿದು ದೊಡ್ಡ ನಟ ನಟನವರೆಗೂ ಒಂದು ಒಳ್ಳೆ ಸಿನಿಮಾ ಬರಬೇಕು ಅಂದರೆ ಅದಕ್ಕೆ ಬಲ ತುಂಬಬೇಕಾಗಿರುವಂಥದ್ದು ನಮ್ಮ ಕನ್ನಡ ಜನತೆ ನಮ್ಮ ಇಡೀ ಕರ್ನಾಟಕ ಜನತೆ ಖಂಡಿತವಾಗ್ಲೂ ಎಲ್ಲರೂ ಗೆಲ್ಲಿಸ್ತೀರಾ ಅದೇ ರೀತಿ ಪೆಪ್ಪೆಗೂ ಆಶೀರ್ವಾದ ಮಾಡಿ ಇದೇ ಮೂವತ್ತನೇ ತಾರೀಕು ಆಗಸ್ಟ್ ಮೂವತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಆಲ್ ದ ವೆರಿ ಬೆಸ್ಟ್ ಎಂಟೈರ್ ಟೀಮ್ಗೆ ಗುಡ್ ಲಕ್ ಥ್ಯಾಂಕ್ ಯು ಸೋ ಮಚ್